ನಾವು ಮಾತ್ರ ನಿಮ್ಮ ಊರನವರೇ ಇದ್ದಂಗ.
ಹೌದು.
ಭಾಳ ಟೈಮ್ ಪಾಸ್ ಮಾಡಿ ತಾಸುಗಟ್ಲೆ ಮಾತಾಡಿ ನಿಮ್ಮೆಲ್ಲಾರನ್ನ ಬೇಜಾರಾಗುವಂಗಿಲ್ಲ.
ಹಾ ಹಾ ಬೇಡ.
ಯಾಕಂದ್ರ ಒಂದು ಇವತ್ತಿನ ದಿವಸ ಒಂದು ಹೊಸ ಮೇಳ ನಮ್ಮ ಊರಿಗೆ ಆಗಮನ ಮಾಡ್ಕೊಂಡಿದ್ದೀವಿ ಅಂದಾಗ ಅವ್ರ ಮುಖದಿಂದ ಏನು ಬರ್ತದ, ಎಂಥ ಹಾಡುಗಳನ್ನು ಹಾಡ್ತಾರೋ, ಎಲ್ಲ ಜನರ ಮನ ಹೆಂಗೆ ಸಂತೋಷ ಮಾಡ್ತಾರ, ಇದನ್ನು ನೋಡೋದದ.
ಹಾ. ಅದು ಕೇಳೋನು. ಶಬಾಷ್. ಹಾ ಹಾ
ನಮ್ಮದು ನೀವು ನೋಡೇ ಬಿಟ್ಟಿರಿ. ಯಾಕಂದ್ರೆ ನಾ ನಿಮ್ಮ ಊರಾಗೆ ಹುಟ್ಟಿ ಬೆಳೆದಂಗಿದ್ದ.
ಹೌದು ಹೌದು.
ಸಾಧಾರಣ ಉಂಬರಾಣ್ಯಾಗ ಒಂದು 40-50 ಸಲ ಹಾಡಿರ್ಬೇಕು ನಾ.
ಹಾ ನೋಡ್ರಿ.
ಹೌದಿಲ್ಲ?
ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಹಿರಿ ಕಲಾವಿದರು ಮಾತಾಡಿದ್ರು.
ಏನಂದ್ರಿ?
ಸಾಹೇಬ್ರ, ಅವ ಗುರುವಿನ ಶಿಷ್ಯ ಮಂತ್ರ ಉಪದೇಶ
ಸಾಹೇಬ್ರ? ನಿಂದ್ರಲಿ ಅಂದ್ರ ಅವರು.
ಅಂತವ ನಿಮ್ಮ ಶಿಷ್ಯನ ಪಾರ್ಟಿಯವ್ರು ಅಂಥದ್ದು ಏನಾರ ಮಾಡಿದ್ರ ಅಂದ್ರೆ ಹೇಳ್ರಿ, ಸುಳ್ಳೆ
ಹೌದು ಹೌದು, ನಿಮ್ಗೆ ಕೊಡ್ಬೇಕಾಗ್ಯದ ಖರೆ, ಏನ್ ಮಾಡ್ಲಿ?
ಅನ್ನುವಂಥ ಮಾತನ್ನು ಹೇಳಿದರು.
ಹಾ.
ನಾನು ಹೋದ ಪಾಳೆ ಗೋರಖನಾಥನ ಗುರು ಮಚ್ಚೇಂದ್ರನಾಥ.
ಹೌದು.
ಅವರು ಸಂಚಾರ ಮಾಡುತ್ತಾ ಒಂದು ಊರಲ್ಲಿ ಬಂದ ಮೇಲತ್ತ ಗುರುಗಳು ಶಿಷ್ಯನಿಗೆ ಹೇಳಿದ್ರಪ್ಪ, ನೀ ಗಿಡ ತೆಳ್ಕೊಂಡ್ರು, ನಾ ಊರಾಗ ಹೋಗಿ ಕಂತಿ ಭಿಕ್ಷಾ ಮಾಡ್ಕೊಂಡು ಬರ್ತಾ, ನಾನು ನೀನು ಕೂಡಿ ಪ್ರಸಾದ ಮಾಡುವನು ಅಂತ ಹೇಳಿದರು.
ಹಾ ಹಾ ಹೌದು. ಹಾ ಹಾ ಹೌದು.
ಗುರುಗಳು ಊರೆಲ್ಲ ತಿರುಗಿದ್ರು, ಯಾರೂ ಕಂತಿ ಭಿಕ್ಷೆ ನೀಡಲಿಲ್ಲ.
ನೀಡ್ಲಿಲ್ಲ.
ಕೊನೆಯದಾಗಿ ಶಿಷ್ಯ ಗೋರಖನಾಥ ಹೋಗಿ ಅಲಕ ನಿರಂಜನ ಅಂತ ಹೇಳಿ ನೆಲ ಬಿಟ್ಟು ಅಂತರ್ಲಿ ಕುಂತ.
ಹೌದು.
ಇವ ಎಂತ ಸತ್ಪುರುಷ ಅದ, ಎಲ್ಲ ಜನ ಬೇಕು ಅಂದ್ರೆ ನಮಗೆ ಬರೀ ಅನ್ನ ಪ್ರಸಾದ ಬೇಕಂದ.
ಹೌದು.
ಆಗ್ಲಾರಂತ ಕೆಲಸ ಶಿಷ್ಯ ಮಾಡಿ ಗುರುವಿಗೆ ಪ್ರಸಾದ ಉಣಸ್ಯ. ನಮ್ಮ ಶರಣು ಮಾಸ್ತರ್ ಅಂತಾನೋ, ಆಗ ಅವನಿಗೆ ಉಪದೇಶ ಆಗಿತ್ತೋ ಇಲ್ಲ
ಗುರು
ಹೇಳಿ ಅಂತ ಕೆಲಸ ಮಾಡ್ಯಾನ ಅಂತ ಹೇಳಿದರು.
ಹಾ. ಹೌದು.
ಆ ಸಮಯದೊಳಗ ಗೋರಖನಾಥರಿಗೆ ಗುರು ಮಚ್ಚೇಂದ್ರನಾಥರು ಉಪದೇಶ ಆಗಿತ್ತಿಲ್ಲ.
ಏನ ನಡ್ದಾದ ಬೇರೆ.
ಉಪದೇಶ ಹಂಗೆ ಕೂಡ್ಲಿಕ್ಕೆ ಬರಂಗಿಲ್ಲ ಗುರುವಿಗನು.
ಮೊದಲು ನೋಡ್ಬೇಕಲ್ಲ ಒಂದು.
ಶಿಷ್ಯನ ಲಕ್ಷಣಗಳು ಕಂಡು ಹಿಡಿದು ಉಪದೇಶ ಮಾಡ್ಲಿಕ್ಕೆ ಬರ್ತದ, ವಿನಾ ಶಿಷ್ಯನ ಲಕ್ಷಣ ಕಂಡು ಹಿಡಿಲಾರದೆ ಉಪದೇಶ ಮಾಡ್ಲಿಕ್ಕೆ ಬರಂಗಿಲ್ಲ.
ಹಾ. ಹೌದು.
ಯಾ ಗುರುನು ಇಲ್ಲಿ ತನಕ ಮಾಡೇ ಇಲ್ಲ.
ಮೊದಲು ಅವ್ನು ನೋಡ್ಬೇಕಲ್ಲ ಲಕ್ಷಣಗಳು.
ಹಾ, ಅದ ಗುರು ಶಿಷ್ಯರು ಕೂಡಿ ಊರಾಗ ಕಂತಿ ಭಿಕ್ಷೆ ಮಾಡಿದಾಗ ಗುರುವಿಗೆ ಯಾರು ನೀಡಲಿಲ್ಲ ಅಂತೇಳಿ ಶಿಷ್ಯ ಇಂಥ ಅಮೂಲ್ಯವಾಗಿರ್ತಕ್ಕಂಥ ಲೀಲೆಯನ್ನು ಮಾಡಿದಾಗ ಆ ಊರು ಮಾಲೀಕ ಗೌಡ್ರು ಬಂದು ಇವರು ಮಚ್ಚೀಂದ್ರನಾಥರ ಏನಿದ್ರಲ್ಲ ಗೋರಖನಾಥನ ಗುರುಗಳು, ಇವರು ಜೋಳಿಗ್ಯಾಗ ಒಂದು ಬಂಗಾರ ಇಟಂಗಿ ನೀಡಿದ್ರು ದಾನ ಅಂಥೇಳಿ.
ಹೌದು. ಹಾ. ಹೌದು. ಹಾ
ದಾನ ನೀಡಿದಾಗ ಇವರು ಗುರು ಶಿಷ್ಯರು ಬಿಟ್ಟು ಮುಂದಿನ ಊರಿಗೆ ಹೋಗ್ತಿರುವಾಗ ಗುರು ಮುಂದ ಶಿಷ್ಯ ಹಿಂದ.
ಹೌದು. ಹಾ. ಹೌದು.
ಆಗ ಗುರು ಮಚ್ಚೇಂದ್ರನಾಥ ಶಿಷ್ಯ ಹೇಳ್ತಾನ, ಮುಜೆ ಡರ್ ಆಗಯ, ಮುಜೆ ಡರ್ ಆಗಯ ಅಂತಾನ.
ಹಾ. ಹಾ.
ನಾಲ್ಕು ಹೆಜ್ಜೆ ಹೋಗ್ತಾನ, ನನಗೆ ಅಂಜಿಕೆ ಬರ್ಲಗತ್ತದ ಅಂತಾನ.
ಅಂದ್ರ
ಮತ್ತೊಂದು ನಾಲ್ಕು ಹೆಜ್ಜೆ ಹೋಗ್ತಾನ, ಮುಜೆ ಡರ್ ಆಗಯ ಅಂತಾನ.
ಗುರುವ ಶಿಷ್ಯ ಹೇಳ್ತಾನ ಹಂಗ.
ಹಾ, ಶಿಷ್ಯಾಗ ಹೇಳ್ತಾನ. ಆಯಳಗೆ ಅವ ಶಿಷ್ಯ ಗೋರಖನಾಥ ತಿಳ್ಕೊಂಡ, ನಮ್ಮ ಗುರು ನಾಲ್ಕು ಹೆಜ್ಜೆಗೆ ಒಮ್ಮೆ ಡರ್ ಆಗಯ ಅಂತಾನಂದ್ರೆ ಏನದ ಮಜಕೂರ್ ನೋಡ್ಬೇಕಂತ ಹೇಳಿ ಗುರುವಿನ ಇರ್ತಕ್ಕಂಥ ಜೋಳಿಗೆ ತನ್ನ ಬಗಲಿ ಇಟ್ಟುಕೊಂಡ.
ಹಾ. ಹೌದು.
ತಗೊಂಡು ಆ ಜೋಳಿಗ್ಯಾಗ ನೋಡ್ದ ಏನದ ತೆರೆದು ಬಂಗಾರ ಇಟ್ಟಂಗಿತ್ತು.
ಬಂಗಾರ ಇಟ್ಟಂಗಿ.
ಆಗಿವ ಶಿಷ್ಯ ಗೋರಖನಾಥ ತಿಳ್ಕೊಂಡ, ನಮ್ಮ ಗುರುನು ಯಾವಾಗನು ಅಳದಿಲ್ಲ ಇನ್ನು, ಕರೆ ಈ ಬಂಗಾರ ಇಟ್ಟಂಗಿ ಮ್ಯಾಗ ಆಸೆ ಇಟ್ಟಾನ, ಇದಕ್ಕೆ ನೋಡಿ ಮುಜೆ ಡರ್ ಆಗಯ ಅಂತಾನ ಅಂತ ಹೇಳಿ ಅವ ಏನ್ ಮಾಡ್ದ, ತಗೊಂಡು ಹಿಂಗ ಮಾಡಿ ಬೀಸಿ ಒಗದ್ ಬಿಟ್ಟ.
ಹಾ. ಹಾ. ಮೋಹ ದಿನ. ಹಳದಾಗ.
ಹಳದಾಗ ಹೋಗ್ಲಿ ಅಂತೇಳಿ ಶಿಷ್ಯ ಬಂಗಾರ ಇಟ್ಟಂಗಿನೇ ಒಗದ್ ಬಿಟ್ಟ.
ಹೌದು.
ಒಗದ ಮ್ಯಾಗ ಮತ್ತೊಂದು ನಾಲ್ಕು ಹೆಜ್ಜೆ ಮುಂದೆ ಹೋದ್ರು ಇವ ಗೋರಖನಾಥ, ಇವ ಮಚ್ಚೀಂದ್ರನಾಥ ಅಂದ ಗೋರಖನಾಥಗ ಶಿಷ್ಯಾಗ ಡರ್ ಆಗಯ ಅಂದ.
ಹಾ. ಹಾ.
ಇವ ಶಿಷ್ಯ ಅಂದ ಡರ್ ಪಿಚ್ಚೆಗಯ ಅಂದ.
ಭಯ ಹೋಗ್ಯದ ಹಿಂದ,
ನಾನು ಭಯ ಹಿಂದೆ ಹೋಯ್ತಂದ.
ಇನ್ಮೇಲೆ ಅಂತೂ ಹರಕತ್ತಿಲ್ಲ.
ಆಯಳಾಗಿ ಇವ ಅಂದ ಮಾತು ಘಾತ ಮಾಡ್ದ, ಈ ಬಂಗಾರ ಇಟ್ಟಂಗಿನೇ ಒಗದೇನು ಅಂತ ಹೇಳಿ ಅವನ ಕೈಯಾಗಿನ ಜೋಳಿಗೆ ತೆಗೆದು ನೋಡ್ತಾನ, ಜೋಳಿಗ್ಯಾಗ ಬಂಗಾರ ಇಟ್ಟಂಗಿನೇ ಇಲ್ಲ.
ಹಾ. ಇಲ್ಲ.
ಹಾಡ್ಯಾಡ್ಕೊಂಡು ಅಳಗತ್ತಿವ, ನಾನು ಗುರುವ, ನಾನು ಬಂಗಾರ ಇಟ್ಟಂಗಿ ಹೋಯ್ತಂತ ಹೇಳಿ.
ಗುರುವ ನೋಡ್ರಿ ಅವನ ಗುರುವಿಂದು ಲಕ್ಷಣ.
ಅವ ಹೇಳ್ತಾನ, ನೀನೇನು ಅಳಬೇಡ, ನೀ ಎದಕ್ಕೆ ಅಳಗತ್ತಿದ ನನಗೆ ಗೊತ್ತದ, ಇನ್ನೂ ನಿನ್ನ ಮೋಹ ಬಂಗಾರ ಮೇಗಿಂದ ಹೋಗಿಲ್ಲ.
ಹಾ. ಹೋಗಿಲ್ಲ.
ಏನೋ ಬಂಗಾರ ಸಲುವಾಗಿ ಅಳಗತ್ತಿದೆ ಅಂದ್ರೆ ನಿನಗೆ ಸಾಕಿನಷ್ಟು ಬಂಗಾರ ಕೊಡ್ತಾ ನಡಿ, ಇದ್ರಿಗೆ ಒಂದು ಗುಡ್ಡದಂದ.
ಹಾ ಹಾ.
ಆ ಗುಡ್ಡದೊಳಗೆ ಹೋದ್ರು.
ಹೌದು.
ಹೋಗಿ ಯಾವಾಗ ಇವ ಗೋರಖನಾಥ ಶಿಷ್ಯ ಲಘುವಂಶಿ ಮಾಡ್ದ, ಗೊತ್ತಾತ ನಿಮಗ, ಕಾಲ್ ಮಾಡ್ದ.
ಹಾ. ಹೌದು. ಹಾ.
ಆ ಗುಡ್ಡನೇ ಬಂಗಾರ ಆಯ್ತು ಒಟ್ಟು, ಎಷ್ಟು ಬೇಕಟ್ಟು ತಗೋ ಅಂದ.
ಹೌದಾ
ಆಯಳೆಗೆ ಇವ ಹೋಗಿ ಶಿಷ್ಯನಿಗೆ ನಮಸ್ಕಾರ ಮಾಡಿ ಹೇಳ್ತಾನೆಪ್ಪ, ನನ್ನಿಂದ ತಪ್ಪಾಯ್ತು, ನನಕ್ಕಿಂತಲೂ ನೀನೇ ಶ್ರೇಷ್ಠ ಅಂತ ಹೇಳಿ ಆಶೀರ್ವಾದ ಮಾಡಿ ಅವಾಗ ಮುಂದೆ ಉಪದೇಶ ಕೊಟ್ಟಾನ.
ತಮ್ಮ? ಹೌದು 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 ಹೌದು.
ಉಪದೇಶ ಅಂದ್ರೆ ಸುಮ್ ಬಜಾರ್ದಾನ ಬದನಿಕಾಯಿ ಇಲ್ಲ, ಯಾರಿಗೂ ಸಹಜವಾಗಿ ಕೊಡ್ಲಿಕ್ಕೆ ಬರಂಗಿಲ್ಲ.
ಹಾ. ಹೌದು.
ಶಿಷ್ಯನ ಲಕ್ಷಣ ಕಂಡು ಹಿಡ್ದಾಗ ಗುರು ಉಪದೇಶ ಮಾಡ್ತಾನ, ಅಲ್ಲಿ ತನಕ ಮಾಡಂಗಿಲ್ಲ.
ಹೌದು.
ಈಗ ಒಂದು ಮಾತು ಹೇಳ್ದ, ನಿಮಗೆಲ್ಲರಿಗೂ ಗೊತ್ತದ, ಲಕ್ಷಣ ಸಿದ್ದಪ್ಪ ಮಹಾರಾಜನಿಗೆ 28,000 ಮಂದಿ ಶಿಷ್ಯರು ಇದ್ರು.
ನೋಡ್ರಿ.
ಅದ್ರೊಳಗ ಮಗಳು ಕೂಡ ಯಲ್ಲಪ್ಪ ಮಹಾರಾಜನಿಗೆ ಉಪದೇಶ ಕೊಟ್ರಂತ ಹೇಳ್ಯಾರ. ನೀವು ಎಲ್ಲ ಕೇಳಿರಿ ಆ ಮಾತ.
ಹೌದು.
ಆಗ 28,000 ಮಂದಿ ಶಿಷ್ಯರು ಇದ್ದಾಗ ಆ ಲಕ್ಷಣ ಸಿದ್ದಪ್ಪ ಮಹಾರಾಜರು ಎಲ್ಲರಿಗೆ ಒಮ್ಮೆಗೆ ಉಪದೇಶ ಕೊಡ್ಬೇಕಂತ ಹೇಳಿ ಏನ್ ಮಾಡಿದ್ರು ಅಂದ್ರೆ ಎಲ್ಲರಿಗೆ ಕರೆದು ಹೇಳ್ತಾರಪ್ಪ, ನಾಳೆ ಮಾತ್ರ ನಾನು ನಿಮ್ಮೆಲ್ಲರಿಗೆ ರೇವತಿ ನಕ್ಷತ್ರದ ಉಪದೇಶ ಕೊಡ್ಬೇಕಂತೇನು.
ಹಾ. ಹೌದು, ಏನ್ ಮಾಡಿರು? ಉಪದೇಶ.
ಬಾವಿಗೆ ಹೋಗಿ ಜಳಕ ಮಾಡಿ ಮಠದ ಮುಂದೆ ಸಾಲಿಗೆ ಎಲ್ಲಾರು.
ಹಾ.
ಎಲ್ಲಾರು ಬಂದು
ಹಾ.
ಆಗ ಗುರು ಸಿದ್ಧಲಿಂಗ ಶಿಷ್ಯರಿಗೆ ಹೇಳ್ತಾನ, ಉಪದೇಶ ಕೊಟ್ಟಿಲ್ಲಿನ ಕೊಡವದಾನ.
ಏನಂತ? ಹಾ. ಹೌದು.
ಆಗ ಹೇಳ್ತಾನ, ನಾನು ಹೇಳಿದ ಮಾತು ನೀವು ಕೇಳಬೇಕು.
ಹೇಳ್ರಿಪ್ಪ, ಏನ್ ಹೇಳ್ತೀರಿ?
ಹೇಳ್ರಪ್ಪ ಅಂದಾಗ ಹೇಳ್ತಾನ ಗುರುವ, ನಾನು ಮಠದ ಮುಂದ 3 ಮೊಳ ಅಡ್ಡಗಲ 12 ಮೊಳ ಗುಂಬ, ಒಂದು ಕುಣಿ ತೋಡ್ಬೇಕು.
ಕುಣಿ ತೋಡ್ರಿ.
ಏನು ಅದ್ರಾಗ ಹೋಗಿ ಯಾರು ಕುಂಡಿರ್ತಾರ, 3 ದಿನ ಮಣ್ಣು ಮುಚ್ಚಿ ಬಿಡಾವ, 4ನೇ ದಿನಕ್ಕೆ ತೆಗ್ಯಾವ, ಯಾವ ಬದುಕ್ತಾನೋ ಅವನಿಗೆ ಉಪದೇಶ ಕೊಡ್ತೇನಂದ್ರ.
ಹಾ. ಹೌದಾ? ನೋಡ್ರಿ ಗುರುವಿನ ಆಟ.
ಇವರ ಶಿಷ್ಯರಂದ್ರು, ನೀನು ಉಪದೇಶ ಆ ಕಡೆ ಹೋಗಂದ್ಯ, ಬ್ಯಾಡೇ ಬ್ಯಾಡ ಅಂದ್ರ ಅವರು.
ನೀನು ಉಪದೇಶ ಮಾಡುವ ಭಗವಂತ, ನೀ ಯಾರಲ್ಲೇ.
ಯಾರು ತಗೋಲಿಲ್ಲ, ಎಲ್ಲಾರು ನಿರಾಶೆ ಆಗಿ ಮಠದಾಗ ಹೋಗಿ ಸುಮ್ ಕೂತ್ ಬಿಟ್ರು.
ಹಾ. ಹೌದು.
ಆಗ ನಿರಾಶೆ ಆಗಿದ್ದನ್ನ ಕಂಡು ಹಿಡಿದ ಗುರು ಯಾರು?
ಹಾ ಹಾ.
ಲಕ್ಷಣ ಸಿದ್ಧಲಿಂಗ.
ಹೌದು.
ಕಂಡು ಹಿಡಿದು ಎಲ್ಲ ಲಿಂಗ 2 ರೂಪಾಯಿ ಕೊಟ್ಟ.
ಹೌದು.
ಇವನಲ್ಲೇ ಅಂತ ಶಕ್ತಿ ಉಪದೇಶ ಪಡ್ಕೊಳ್ಳುವಂಥದ್ದು ಬಂದದಿಲ್ಲಿ ನೋಡ್ಬೇಕಂತ ಹೇಳಿ 2 ರೂಪಾಯಿ ಕೊಟ್ಟ.
ಹಾ ಹಾ.
ಕೊಟ್ಟು ಹೇಳ್ತಾನೆ, ಎಲ್ಲೋ ಎಲ್ಲ ಲಿಂಗ, ಈ ಅಂಗಡಿಗೆ ಹೋಗು, 2 ರೂಪಾಯಿದ ಅಕ್ಕಿ ತಗೊಂಡು ಬಾ, ನಾನೀ ಕೂಡಿ ಅನ್ನ ಸಾರು ಮಾಡಿ ಊಟ ಮಾಡು ನಂದ.
ಹೌದು. ಹೌದು.
ಎಲ್ಲ ಲಿಂಗ 2 ರೂಪಾಯಿ ತಗೊಂಡ ಅಂಗಡಿಗೆ ನಡೆದ.
ಹಾ.
ಆಗ ಸಿದ್ಧಲಿಂಗನೇ ಆ ಭಿಕ್ಷುಕನ ವೇಷ ಧಾರಣ ಮಾಡಿ ಎದುರಿಗೆ ಬಂದ.
ಹೌದು.
ಬಂದು ಭಿಕ್ಷ ಅಂದಿಹಿ ಅಂದ.
ಅದು 2 ರೂಪಾಯಿ.
ಆ ಎಳ್ಯಾಗ ಇವ ತಿಳ್ಕೊಂಡ, ಪರೋಪಕಾರವೇ ಪುಣ್ಯ, ಪರಪೀಡವೇ ಪಾಪ ಅಂತ ಹೇಳಿ ಪರೋಪಕಾರ ಮಾಡ್ಬೇಕಂತ ಹೇಳಿ ಇದ್ದು 2 ರೂಪಾಯಿ ಗುರು ಕೊಟ್ಟಂತಕ್ಕ ಅವು 2 ರೂಪಾಯಿ ಅವನ ಜೋಳಿಗೆ ಒಗದ.
ಹಾ ಹಾ. ಹೌದು. ಹೌದು.
ಅವ ಹೊಡ್ಕೊಂಡು ಆ ಕಡೆ ಹೋದ. ಇವ ವಿಚಾರ ಮಾಡ್ದ, ಏನು ಮಾತ್ರ ಅಕ್ಕಿ ತರುವುದು ಹಂಗ.
ಅಕ್ಕಿ ಹೆಂಗ್ ತರದು?
ಊರು ಹೊರಗೆ ಬಂದ, ರೈಲ್ವೆ ಹಾಳೆದಲ್ಲಿ ನಿಂತ.
ಹಾ.
ಕೂಲಿಕಾರರು ಕೆಲ್ಸಕ್ಕೆ ನಡೆದಿರು.
ಹೌದು.
ಅವ್ರಿಗಂತಾನೆ, ನನಗೂ ಇವತ್ತಿನ ಒಂದು ದಿವಸ ಕರ್ಕೊಂಡು ಹೋಯ್ರು, ನಾನು ಕೆಲ್ಸಕ್ಕೆ ಬರ್ತ, ಅದೇ ಪಗಾರ ತಂದು ಇನ್ನ ಅಕ್ಕಿ ತಂದು ಗುರುವಿಗೆ ಊಟ ಮಾಡಿಸ್ಬೇಕಾಗ್ಯದ ಹೇಳ್ತಾನ.
ಎಲ್ಲ ನಿಂಗೆ ಹೇಳ್ತಾನೆ ಹಿಂಗ.
ಆಗ ಕೂಲಿಕಾರ ಅಂದ್ರು, ನೀ ಮಠದಾಗಿರವ ಮೊದಲೇ ಸಾಧು, ನಿನಗ್ ಕರ್ಕೊಂಡು ಒಯ್ದ್ರ ರೈತರು ನಾಳೆ ನಮ್ಮನ್ನ ಕೆಲ್ಸಕ್ಕೆ ಹಚ್ಚಲಿಕ್ಕಿಲ್ಲ, ನೀ ಬರಬೇಡ ಅಂದ್ರ ಅವ್ರು.
ಹಾ. ಬರಿಬೇಡ. ಹೌದು.
ಆಗ ಇವ ಎಲ್ಲ ಲಿಂಗ ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾನ.
ಹಾ ಹಾ.
ರೈಲ್ವೆ ಹೈದು ಒಂದು ನಾಯಿ ಸತ್ತೈತ್ರಿ, ಅಲ್ಲೇ ಮಗ್ಗಲ್ದಾಗ ಶಟದ್ ಬಿದ್ದಿತ್ತದು ಅಂಗಡಿ ಮ್ಯಾಗ ಮಾಡಿ.
ನಾಯಿ. ಹಾ ಹಾ ಹಾ.
ಆ ನಾಯಿ ಹೊಟ್ಯಾಗ ಹುಳುಗಳು ಬುಚ್ಚಗಾರ್ತಿವು.
ಹೌದಾ?
ಎಲ್ಲ ಲಿಂಗ ನೋಡ್ದ, ನೋಡಿ ಹೆಗಲಿ ಮ್ಯಾಗಿನ ಶಲ್ಯ ತೆಗೆದು ನೆಲಕ್ಕೆ ಹಾಸಿ ನಾಯಿ ಉದುರ್ದಾಗಿರ್ತಕ್ಕಂಥ ಎಲ್ಲ ಹುಳುಗಳನ್ನ ತಕ್ಕೊಂಡು ಶಲ್ಯದಾಗ ಹಾಕೊಂಡು ಶಲ್ಯ ಕೈಗೆ ಸುತ್ತಕೊಂಡು ಗುರುವಿಗೆ ಕಾಣ್ಲಾರ್ದಂಗ ಮಠಕ್ಕೆ ಬಂದ.
ಹಾ ಹಾ. ಹೌದು. ಶಾದಾಗ ಗುರ್ವಿ ಕಾಣಿಸ್ಲಾರ್ದಂಗ.
ನಾಯಿ ಉದುರದಾಗಿನ ಹುಳುಗಳೆಲ್ಲ ಹಸನಾಗಿ ತೊಳೆದು ಒಲಿ ಮ್ಯಾಗಿಟ್ಟು ಬುಡುಕು ಉರಿ ಹಚ್ಚಿ ಬಿಟ್ಟ.
ಹೌದು ಹೌದು. ಹೌದು ಹೌದು ಹೌದು.
ಉರಿ ಹಚ್ಚಿ ಬಿಟ್ಟ ಸಮಯದೊಳಗ ಗುರು ಬಂದ ಹೊರಗಿಂದು.
ಹಾ.
ಸಿದ್ಧಲಿಂಗ ಅಂತಾನೆ, ಎಲ್ಲ ಲಿಂಗ ಅನ್ನ ಕುದ್ದದಿಲ್ಲ ನೋಡು, ಎಟ್ಟುತನ ನನಗೆ ಬಹಳ ಖುಷಿ ಆಗ್ಯದ ಅಂದ.
ಎಟ್ಟತನ? ಹೌದು.
ಆಗ ಇವ ಮ್ಯಾಗಿನ ಪ್ಲೇಟ್ ತೆಗೆದು ನೋಡ್ತಾನ, ನಾಯಿ ಹುಳುಗಳು ಹೋಗಿ ಅಕ್ಕಿ ಅನ್ನಾಗಿತ್ತ ಆ ದಿವಸ.
ಹಾ ಹಾ ಹಾ. ಹೌದಾ?
ಶಿಷ್ಯರು ಕೂಡಿ ಒಂದೇ ಹೆಗಲೊಳಗೆ ಊಟ ಮಾಡಿದ್ರು.
ಹಾ ಹಾ.
ಆಗ ಗುರು ಸಿದ್ಧಲಿಂಗ ಶಿಷ್ಯನಿಗೆ ಹೇಳ್ತಾನೆ, ಎಲ್ಲೋ ಎಲ್ಲ ಲಿಂಗ
ಎಲ್ಲ ಲಿಂಗ
ಕಾಣ್ತದ ಅಕ್ಕಿ, ಇವತ್ತು ಬ್ಯಾರೇದವ್ರ ಅಂಗಡಿ ಅಂತಂದಂಗ ಕಾಣ್ತಿ, ಎಷ್ಟು ಸ್ವಾ ಅಂತಂದಿದಿ ಅವ್ರ ಅಂಗಡಿ ಅಂದಿ ತಗೊಂಡ್ ಬಾ ಅಂದ.
ಹಾ. ಎಷ್ಟು ಸ್ವಾದದು ನೋಡ್ರಿ ಅಂತದು ಮಾತ.
ಆಗ ಎಲ್ಲ ಲಿಂಗ ಎದ್ದು ಸಿದ್ಧಲಿಂಗನ ಪಾದ ಹಿಡ್ದ.
ಹೌದು ಹೌದು ಹೌದು.
ಆಗ ಸಿದ್ಧಲಿಂಗ ತಿಳ್ಕೊಂಡ ಅಂತ ಹೇಳಿ ಅವನಿಗೆ ತಲೆ ಮ್ಯಾಗ ಹಸ್ತೊಳದೈದು ಆ ಕುಣ್ಯಾಗ ಕುಂಡ್ರಿಸಿ 3 ದಿನ ಹೋಗುದಿಟ್ಟು ತೆಗೆದು 4ನೇ ದಿವಸಕ್ಕೆ ಉಪದೇಶ ಕೊಟ್ಟಾನ ಗುರು.
ಉಪದೇಶ. ಹೌದು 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 ಹೌದು.
ಮೊದಲು ಇಂಥ ಕೆಲಸ ಮಾಡ್ಲಿಕ್ಕಂದ್ರ ಶಿಷ್ಯ ಗುರು ಉಪದೇಶ ಕೊಡ್ತಿದ್ದ.
ಅದ್ಯಾಂಗ ಕೊಡ್ತಾನ?
ಇದು ಎಲ್ಲ ಓಡಿ ಹೋದು. ಅವು ಇವನಿಗೆ ಎಲ್ಲ ಲಿಂಗ ಹುಗಿದಿಟ್ಟಾಗ ಅವು ವಿಚಾರ ಮಾಡ್ತೀವಿ ನಾವು,
ಹಾ. ಲಿಂಗ.
ಇದು ಹುಚ್ಚದ ಎಲ್ಲ ಲಿಂಗ ಎಂದ 4ನೇ ದಿವಸಕ್ಕೆ ಅವ್ರ ಕೈಲಿ ತೆಗದ. ಆಗ ಎಲ್ಲ ಒಳಗಿಂದ ಓಂ ನಮ ಶಿವ ಅಂತೇಳಿ ಧ್ವನಿ ಬರ್ತಿತ್ತು.
ಹೌದು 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 ಹೌದು.
ಹಂಗ ಕೈ ಮುಗಿದು ಕೂತಿದ್ದ. ಮರುದಿವ್ಸ ಅವನು ಎಬ್ಬಿಸಿ ಆಗ ಆ ಸಿದ್ಧಲಿಂಗರು ಮಂತ್ರೋಪದೇಶ ಮಾಡಿದ್ರು.
ಉಪದೇಶ.
ಈ ರೀತಿ ಬೀಳಂಗಿಲ್ಲ, ನೀ ಮುಂದಿನ ನಾಡಿಗೆ ಸಂಚಾರ ಮಾಡ್ಕೋತ ಹೋಗು.
ಹಾ. ಹೌದು.
ಆಗ ಎಲ್ಲ ಲಿಂಗ ಗುರುವಿಗೆ ಅಂತಾನ, ಮತ್ತೆ ಯಾವ ನಾಡಿಗೆ ಹೋಗ್ಲಿ ಹೇಳಂದ.
ಹಾ.
ಅವ ಖಾಜಾನ ಕಡೆ ಹೋಗು, ಖಾಜಾ ಯಾಕಡೆ ಹೇಳ್ತಾನ ಆ ಕಡೆ ಹೋಗಂದ.
ಹೌದು. ಹಾ ಹಾ.
ಆಗ ಗುರುವಿನ ಉಪದೇಶ ಪಡ್ಕೊಂಡು ಹೈದರಾಕ ಬಂದ. ಹೈದರಾದಾಗ ಸಾಕ್ಷಾತ್ಕಾರ ಮಾಡ್ಕೊಂಡು ಖಾಜಾನ.
ಹಾ.
ಆಗ ಖಾಜಾ ಹೇಳ್ದ, 3 ರಾತ್ರಿ 3 ಹಗಲು ನಡೀತ್ ನಡಿ, ನೀ ಮುಂದ್ ನಡಿ, ನಾ ಹಿಂದ್ ಬರ್ತ.
ಹೋಗು.
ಎಲ್ಲಿ 3 ದಿನಕ್ಕೆ ಹೊತ್ತು ಬೀಳದು ಹೊತ್ತು ಮುಣುಗುತ್ತದ, ಆ ಜಾಗದೊಳಗ ನೀ ವಾಸ ಮಾಡುವಂತ ಸ್ಥಾನದೊಳಗ ಹೂವಿನ ಹಾಸಿಗೆ ಆಗಿರುತ್ತದ, ಅದೇ ನಿನ್ನ ಸ್ಥಳ ಅಂತ ತಿಳ್ಕೊ, ನಡಿ ಮುಂದಂದ.
ಹೌದಾ? ಹಾ ಹಾ.
ಆಗ ಎಲ್ಲ ಲಿಂಗ ಮುಂದ, ಖಾಜಾ ಹಿಂದ ಮುಗುಳು ಕೊಡಕ್ ಹೋದ್ರು.
ಹೌದು. ಹಾ ಹಾ.
3 ರಾತ್ರಿ ಹಗಲು ನಡೆದ್ರು. ಅಲ್ಲಿ ಹೋಗ್ಲಿಕ್ಕೆ ಹೊತ್ತು ಮುಣುಗುತ್ತಿತ್ತು. ಅದೇ ಜಾಗದಾಗ ಹೂವಿನ ಹಾಸಿಗೆ ಇತ್ತು, ಸ್ಮಶಾನ ಭೂಮಿ ಬ್ರಾಹ್ಮಣರದು.
ಮುಗಳ ಕೊಡದಾಗ ಸ್ಮಶಾನ ಜಾಗ. ಹೌದು.
ಅದೇ ಜಾಗದಾಗ ಹೂವಿನ ಹಾಸಿಗೆ ಇತ್ತು. ಇದೇ ನನ್ನ ಸ್ಥಳ ಅಂತ ಹೇಳಿ ಅದೇ ಜಾಗದಾಗ ಎಲ್ಲ ಲಿಂಗ ಉಳ್ಕೊಂಡ.
ಈಗ ಮುಕ್ತಿ ಮಂದಿರ ಆಗ್ಯದ.
ಈಗ ದೊಡ್ಡ ಕ್ಷೇತ್ರ ಅದಕ್ಕೂ ನಮ್ಮ ಕರ್ನಾಟಕದೊಳಗ, ಹೌದಿಲ್ಲ?
ಹೌದು.
ಅದಕ್ಕೆ ಶಿಷ್ಯ ಆಗಬೇಕಾದ್ರೂ ಯೋಗ್ಯತೆ ಬೇಕು, ಮತ್ತು ಶಿಷ್ಯನಲ್ಲಿ ಮೊದಲು ಅಂತ ತಾಕತ್ತಿರಬೇಕು.
ಹಾ. ಹಾ ಹಾ.
ಇದ್ದಾಗನೇ ಗುರು ಉಪದೇಶ ಕೊಡ್ತಾನ, ಇರ್ಲಿಕ್ಕಂದ್ರ ಕುಡ್ಲಿಕ್ ಬರಂಗಿಲ್ಲ.
ಹೌದು ಹೌದು ಹೌದು.
ಈ ಕಣ್ಣಿಗೆ ಎಟ್ಟು ಕಾಣ್ತದ ನೋಡ್ರಿ ಜಗತ್ತೇ, ನಮ್ಮ ಕಣ್ಣಿಗೆ ಕಾಣುವಂಥದ್ದೆಲ್ಲ ಗುರು ಸ್ವರೂಪಿನೇ ಅದ, ಹೌದಿಲ್ಲ?
ಹಾ. ಹೌದು.
ನಾವು ತಿಳ್ಕೊಳ್ಳೋದು ಬಹಳ ಪರಿ ಅದ.
ಹಾ ಹಾ.
ಈಗ ಈ ಗಿಡ ಅದ, ಈ ಆಲದ ಗಿಡ ಎಲ್ಲ ಬ್ಯಾಸಿ ಮಳೆಗಾಲ ಚಳಗಾಲ ಬಿಸಿಲಾಗ ನಿಂದಿರ್ತದ, ಮಳೆಯಾಗ ನಿಂದಿರ್ತದ, ಥಂಡ್ಯಾಗ ನಿಂದಿರ್ತದ,
ಗಿಡ ಇಲ್ಲೇ ಇಲ್ಲೇ ಇರ್ತದನ್ರಿ ಖೈಮ?
ಎಲ್ಲೇ ಇರ್ತದ, ಮತ್ತೆ ಓಡಾಡ್ತದ ಅದು.
ಇಲ್ಲ, ನಮ್ಮಂಗ ಹೋಗಿ ಬರ್ತಾನತ್ತಿದ.
ನೀನು ಶರಣನ್ಕಿಂತ ಹುಚ್ಚಿದ್ ನೋಡು,
ಇಲ್ಲಿ ಏನಂತದ ಗಿಡ ಏನು ಕೊಡ್ತದೆ ನಮಗೆ ಉಪದೇಶ?
ಹೌದಿಲ್ಲ? ಆ ಗಿಡ ಏನ್ ಮಾಡ್ತದ ಅಂದ್ರೆ ನಮ್ಮ ನಿಮ್ ಎಲ್ಲರಿಗೆ ಪರೋಪಕಾರನ ಮಾಡೋದು ಕಲಿಸ್ತದ.
ಏನ್ರಿ?
ನಾ ಹ್ಯಾಂಗ ಬಿಸಿಲಾಗ ಗಾಳ್ಯಾಗ ನಿಂತು, ಮಳೆಗಾಲದಾಗ ನಿಂತು, ಥಂಡ್ಯಾಗ ನಿಂತು ಎಲ್ಲರಿಗೆ ನೆರಳು ಕೊಟ್ಟಿದ, ಆಶ್ರಯ ಕೊಟ್ಟಿದ, ನೀವು ಹಂಗ ಮನುಷ್ಯ ಜನ್ಮಕ್ಕ ಬಂದು ಗಿಡ ಮರವಾಗಿ ಬೆಳೆದಂಗ ಬೆಳೆದು ಎಲ್ಲರಿಗೆ ಆಶ್ರಯ ಕೊಡ್ರಿ ಅಂತ ಹೇಳಿ ಗಿಡ ಕಲಿಸ್ತದ.
ಹಾ, ಹೌದು, ಹಂಗ ನೀನು. ಹೌದು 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 ಹೌದು
ಇದನ್ನು ಗುರು ಸ್ವರೂಪಿಣಿ ಅದ.
ಹೌದು.
ಈಗ ಇಲ್ಲಿ ಒಂದು ಕಲ್ಲು ಬಿದ್ದದ ನೋಡ್ರಿ, ಇದು ಈ ಕಲ್ಲ ಬ್ಯಾಸಿಗೆ ಮಳೆಗಾಲ ಚಳಿಗಾಲ ಅಲ್ಲೇ ಬಿದ್ದಿರ್ತದ.
ಕಲ್ಲ ನಾ ಬಂದ
ಆ ಕಲ್ಲು ನಮ್ಮನ್ನ ಏನು ಕಲಿಸಿ ಕೊಡ್ತದ ಅಂದ್ರ, ನಾ ಮಳಿಗನು ಅಂಜಿಲ್ಲ, ಗಾಳಿಗೆ ಅಂಜಿಲ್ಲ, ಥಂಡಿಗನು ಅಂಜಿಲ್ಲ, ನಾ ಬಿಸಿಲಿಗನು ಅಂಜಿಲ್ಲ, ನಾ ಹೆಂಗ ಇದ್ದು ನೋಡು ಧೈರ್ಯದಿಂದ, ಹಾಂಗ ನೀನು ಎಲೆ ಮಾನವ ನಂದು ನೋಡಿ ಧೈರ್ಯದಿಂದ ಬದುಕುದು ಕಲಿ ಅಂಥೇಳಿ ಕಲ್ಲು ಹೇಳ್ತದ.
ಏನ್ ಕೊಡ್ತದ? ಹಾ, ಹೌದು, ಹಾ ಹಾ, ಹೌದು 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 ಹೌದು,
ಅದನ್ನು ಗುರು ಸ್ವರೂಪಿಣಿ ಅದ, ಉಪದೇಶ ಮಾಡ್ತದ ಅದನ್ನು.
ಹಾ ಹಾ, ಹೌದು,
ಹೌದಿಲ್ಲ? ಈಗ ನಾವು ನೀವೆಲ್ಲ ರೈತರ ಮಕ್ಕಳಿದ್ದೇವು, ಹೊಲದಾಗ ಮಾವಿನ ಹಣ್ಣು ಹಚ್ಚಿರ್ತೀವಿ.
ಹಾ, ಹೌದಲ್ಲ,
ಆ ಮಾವಿನ ಹಣ್ಣ ಆ ಗಿಡದಾಗ ಹಣ್ಣು ಬಹಳ ಅದು ಅಂದ್ರ ಗಿಡ ಬಾಗಿರ್ತದ.
ಹೌದು,
ಅದು ಲಕ್ಷಣ ಏನ್ ತೋರಿಸ್ತದ ಗಿಡ? ನನ್ನಲ್ಲಿ ಹಣ್ಣಿನ ಸಂಪತ್ತು ಬಹಳ ಆಗ್ಯದ, ನಾ ಹೆಂಗ ಬಾಗಿ ಇದ್ದು ನೋಡು, ನಿನ್ನಲ್ಲಿ ಶ್ರೀಮಂತಿಕೆ ಸಂಪತ್ತು ಬಂದಾಗ ನೀನು ಬಾಗಿ ನಡಿ ಜಗತ್ತಿನೊಳಗ ಅಂಥೇಳಿ ಆ ಮಾವಿನ ಹಣ್ಣದ ಗಿಡ ನಮ್ಮನ್ನ ತೋರಿಸಿ ಕೊಡ್ತದ, ಅದು ಹೇಳಿ ಕೊಡ್ತದ, ಹಿಂಗ ನನ್ನಂಗ ಬಾಗಿ ಇರೋದು ಕಲಿ ಅಂಥೇಳಿ.
ಹಾ, ಬಂದು, ಹೌದು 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 ಹೌದು, ಹಾ ಹಾ ಹಾ,
ನಮಗೆ 100 ರೂಪಾಯಿ ಬಂದ್ರೆ 4-5 ದಿನಕ್ಕೆ 100 ರೂಪಾಯಿದ ಕೆಲಸ ಮಾಡೋರು ನಾವು, ಹೌದಿಲ್ಲ?
ಏನು ಹಂಗೆ?
ಅದಕ್ಕೆ ಗಿಡ ಹೇಳ್ತದ ನನ್ನಂಗ ಬಾಗಿ ಇರುವುದು ಕಲಿ. ಅದಕ್ಕೆ ಹಿರಿಯರು ಹೇಳ್ತಾರ, ದೇವರು ಕೊಟ್ಟ ಕಾಲಕ್ಕ ತೊಡಿ ಮರಿ ಮಾಡಿ ಊಟ ಮಾಡು, ತಾಗಿ ಬಾಗಿ ಇರುವುದು ಕಲಿ, ಗುರು ಹಿರಿಯರನ್ನ ತಾಯಿ ತಂದೆಯರನ್ನ ಅಕ್ಕ ತಂಗಿಯರನ್ನ ಮರ್ಯಾದೆ ಮಾಡೋದು ಕಲಿ ಅಂತ.
ಹಾ, ತೊಡಿ ಮಾರಿ ಮಾಡಿಕೊಂಡು ತಮ್ಮ. ಹೌದು,
ಹೌದಿಲ್ಲ? ಅದಕ್ಕಿರ್ಲಿ, ನಾವ ಬಹಳ ಮಾತಾಡ್ಕೊಂತ ಅದಕ್ಕೆ ನಮ್ಮ ಶಿಷ್ಯ ಗುರುವಿನಕ್ಕಿಂತಲೂ ದೊಡ್ಡವದಾನೋ, ಶಿಷ್ಯ ಇದ್ರೇನೆ ಗುರುವಿ ಅಂತ ಹೇಳಿ ಶಬ್ದ ಬರ್ತದ.
ಹಾ ಹಾ, ಹೌದು,
ಹೌದಿಲ್ಲ?
ಹ್ಮ್,
ಈಗ ಶಿಷ್ಯ ಇರ್ಲಂಗಂದ್ರ ಗುರು ಯಾರಿಗೆ ಅನ್ಬೇಕು? ಅಲ್ಲಕ್ ಬರಂಗಿಲ್ಲ.
ಅಲ್ಲಾಕ್ ಬರಂಗಿಲ್ಲ.
ಅದಕ್ಕೆ ಶಿಷ್ಯರು ಇದ್ರೆ ಗುರುವಿ ಕಿಮ್ಮತ್ತದ, ಶಿಷ್ಯ ಇಲ್ಲ ಅಂದ್ರೆ ಗುರುವಿ ಕಿಮ್ಮತ್ ಇಲ್ಲ.
ಹೌದೌದು, ಇಲ್ಲ, ಅವ ಬರೀ ಗುರುಗುರುನೇ ಇಂದ.
ನಿಮಗೆ ಯಾರೂ ಕೇಳಂಗು ಇಲ್ಲ.
ಹಾ,
ನಿಮಗೆಲ್ಲ ಮಠ ಕಟ್ಟಲಿಕ್ಕೆ ದಾನ ಕೊಡೋರು ನಮ್ಮವ್ರೇ, ನಿಮಗೆ ತಿರುಗಾಡ್ಲಿಕ್ಕೆ ಕಾರ್ ಗಾಡಿ ಕೊಡೋರು ನಮ್ಮವ್ರೇ, ನಿಮಗೆಲ್ಲ ಮನಗೂ ಆಸನ ಕೊಡೋರು ನಮ್ಮವ್ರೇ, ಎಲ್ಲ ನಮ್ಮ ವ್ಯವಸ್ಥೆ ಮಾಡೋರು ನಮ್ಮವ್ರೇ, ಹೊತ್ತು ಮೆರೆಸೋರು ನಮ್ಮವ್ರೇ, ಪಾದ ಪೂಜೆ ಮಾಡೋರು ನಮ್ಮವ್ರೇ, ಮೆರೆಸೋರು ನಮ್ಮವ್ರೇ.
ಶಿಷ್ಯರೇ ಶಿಷ್ಯರೇ, ವ್ಯವಸ್ಥೆ ಮಾಡೋರು ನಾವೇ, ಪಾಲಿಕೆ ಕುಂಡ್ರಿಸಿ ಮೆರೆಸೋರು ನಾವೇ.
ನಿಮ್ದು ಏನದ ಹೇಳ್ರಿ?
ನಿಂದೇನದ ಗುರುವಿಂದು?
ಏನದ? ಏನೂ ಇಲ್ಲ.
ಬರೇ ಒಣ.
ನಾವು ಮೆರೆಸಿದ್ರ ಮೆರೆಸ್ಕೊಳ್ಳೋದು, ಇಲ್ಲ ಅಂದ್ರೆ ಸುಮ್ಮಿರೋದು.
ಕಮಂಡಲ ನೀರ. ಹಾ.
ಅದಿಲ್ಲ, ನಾವು ಪಾದ ಪೂಜೆ ಮಾಡಿದ್ರೆ ಮಾಡಿಸ್ಕೊಳ್ಳೋದು, ಇಲ್ಲ ಅಂದ್ರೆ ಗಪ್ ಕೊಂಡ್ರೋದು. ಕಂತಿ ಭಿಕ್ಷೆ ನೀಡಿದ್ರು ಊಟ ಮಾಡೋದು, ಇಲ್ಲ ಗಪ್ಪಿರೋದು.
ಗಪ್ ಮನಗುದು ಅಲ್ಲಿ.
ಸುಮ್ಮ ಕುಂಡ್ರದು. ಅದು ಮಂದಿ ಮುಂದೆ ಹೇಳೋದಿಲ್ಲ.
ಕನಸಾಕ್ರಿ ತಿಂದು.
ನನಗೆ ಈ ಊರಾಗ ಯಾರು ಭಿಕ್ಷಾನು ನೀಡಿಲ್ಲಂತ ಮಂದಿಗೆ ಹೇಳೋದಿಲ್ಲ.
ಹಾ.
ಯಾವ ಎಲ್ಲ ಸಹಿಸ್ಕೋತಾನ ನೋಡು, ಅವನಿಗೆ ಗುರು ಅನ್ಬೇಕಾಗ್ತದ.
ಅವನಿಗೆ ಗುರು.
ಒಂದ್ ದಿನ ಊಟ ಕೊಡ್ಲಿಲ್ಲ ಅಂದ್ರೆ ಅವ್ರ ಮನೆಗೆ ಹೋಗಿದೀವು, ಪ್ರಸಾದದ ವ್ಯವಸ್ಥೆ ಚಲೋ ಆಗಿಲ್ಲ ಅಂತ ಹೇಳ್ತಾರೆ ಇವರು.
ಅದು ಗುರು ಅಲ್ಲ, ಅದು ಗರ್ಗುರು.
ಅವ ಗುರು ಅಲ್ಲವ. ಆ ಗುರು ಹಾಗೆ ಹೇಳ್ತಿರ್ಲವ, ಹೌದಿಲ್ಲ?
ಗರ್ಗುರು ಅದು, ಗರ್ಗುರು.
ಅದಕ್ಕೆ ಗುರು ಆಗ್ಬೇಕಾದ್ರೂ ಲಕ್ಷಣಗಳು ಬೇಕು, ಶಿಷ್ಯ ಆಗ್ಬೇಕಾದ್ರೂ ಲಕ್ಷಣಗಳು ಬೇಕು.
ಹಾ. ಓಕೆ.
ಅದಕ್ಕೆ ಶಿಷ್ಯ ಗುರುವ ಶಿಷ್ಯನ ಲಕ್ಷಣ ಕಂಡಿಡಿದು ಉಪದೇಶ ಮಾಡ್ತಾನ.
ಹೌದು.
ಅದಕ್ಕೆ ಶಿಷ್ಯನೇ ಶ್ರೇಷ್ಠ ಅನ್ನುವಂಥ ವಾದದ. ಅದಕ್ಕೆ ಈಗ ಒಂದ್ ನಾಲ್ಕು ನುಡಿ ಚಾಲ ಹಾಡ.
ಹಾಡ್ರಿ ಹಾಡ್ರಿ.